ಒಬ್ಬ ಹುಡುಗನಿಗೆ ತನ್ನ ನೆಚ್ಚಿನ ಆಟಿಕೆಗಳಲ್ಲಿ ಮೊಟ್ಟೆ ತುಂಬಾ ಇಷ್ಟವಾಯಿತು.
어떤 아이가 자기가 좋아하는 장난감 중에 계란을 상당히 참 사랑했습니다. 아이는 아침에 깨어나서 밤에 잠잘 때까지 그 계란 가지고 노는 기쁨이 그 어떤 장난감보다도 더 참 좋았던 것입니다.
ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೂ ಮೊಟ್ಟೆಯೊಂದಿಗೆ ಆಟವಾಡುವಾಗ ಸಿಗುವ ಆನಂದ ಬೇರೆ ಯಾವುದೇ ಆಟಿಕೆಗಿಂತ ಹೆಚ್ಚಾಗಿತ್ತು.
그런데 어느 날 그 계란이 깨져버린 겁니다.
ಎಷ್ಟಾದರೂ ಒಂದು ದಿನ ಮೊಟ್ಟೆ ಒಡೆದು ಹೋಯಿತು.
그 계란이 깨지고 그 속에 샛노란 병아리가 이제 탄생하게 된 것입니다.
ಮೊಟ್ಟೆ ಒಡೆದ ನಂತರ ಒಂದು ಪ್ರಕಾಶಮಾನವಾದ ಹಳದಿ ಕೋಳಿಮರಿ ಕಾಣಿಸಿಕೊಂಡಿತು.
아이는 굉장히 참 큰 소리로 엄마 앞에서 울기 시작했죠.
ಹುಡುಗನು ತನ್ನ ತಾಯಿಯ ಮುಂದೆ ತುಂಬಾ ಜೋರಾಗಿ ಅಳಲು ಪ್ರಾರಂಭಿಸಿದನು. ಅವನ ತಾಯಿ ಅವನನ್ನು ಸಮಾಧಾನಪಡಿಸಿದಳು.
이 엄마가 이제 달랬습니다.
ನೀನು ಏಕೆ ಅಳುತ್ತಾ ಇದ್ದೀಯಾ?
아이야, 왜 우느냐?
ಅಮ್ಮ, ನನ್ನ ನೆಚ್ಚಿನ ಮೊಟ್ಟೆ ಒಡೆದು ಹೋಗಿದೆ.
엄마, 내가 좋아하는 이 계란이 깨어졌어요. 아이는 깨어진 그 계란만 바라볼 줄 알았지 그 계란으로 말미암아서 병아리가 탄생되는 것에 대해서는 전혀 그 마음을 쓰질 않았습니다.
ಹುಡುಗನು ಒಡೆದ ಮೊಟ್ಟೆಯ ಮೇಲೆ ಮಾತ್ರ ಗಮನಹರಿಸಿದನು ಹೊರತು ಅದರಿಂದ ಕೋಳಿಮರಿ ಹೊರಬರುವ ಸಾಧ್ಯತೆಯನ್ನು ಪರಿಗಣಿಸಲಿಲ್ಲ.
다시 말해서 우리가 영원한 천국 구원을 위해서 하나님께서는 이 땅에 때로는 아픔도 주시고 부족함도 주시고 어딘가는 모르게 갖추지 못한 부분들이 하나씩은 다 있습니다.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ನಾವು ಆತ್ಮರಕ್ಷಣೆಯನ್ನು ಪಡೆದು ನಿತ್ಯ ಪರಲೋಕ ರಾಜ್ಯವನ್ನು ಪ್ರವೇಶಿಸಲು ದೇವರು ಕೆಲವೊಮ್ಮೆ ಈ ಭೂಮಿಯ ಮೇಲೆ ನೋವು ಮತ್ತು ನ್ಯೂನತೆಗಳನ್ನು ಅನುಭವಿಸಲು ನಮಗೆ ಅವಕಾಶ ನೀಡುತ್ತಾರೆ ಮತ್ತು ಒಂದಲ್ಲ ಒಂದು ರೀತಿಯಲ್ಲಿ ನಾವೆಲ್ಲರೂ ವಿಫಲರಾಗುವ ಕ್ಷೇತ್ರಗಳಿವೆ.
이렇게 만들어 놓으셨는데 그걸 깨닫지 못하고 깨어진 계란 그 자체만을 가지고 계란이 깨어졌다고 우는 어린아이와 똑같은 우리가 되어서는 안 되겠더라는 것입니다.
ದೇವರು ಎಲ್ಲವನ್ನೂ ಒಂದು ಉದ್ದೇಶದಿಂದಲೇ ವಿನ್ಯಾಸಗೊಳಿಸಿದ್ದಾರೆ ಎಂಬುದನ್ನು ಅರಿತುಕೊಳ್ಳಲು ವಿಫಲರಾಗಿ ಒಡೆದ ಮೊಟ್ಟೆಯನ್ನು ನೋಡಿ ಅಳುವ ಹುಡುಗನಂತೆ ನಾವು ಆಗಬಾರದು.
우리의 삶은 이쪽 저쪽 깨어지는 부분들이 틀림없이 있습니다.
ನಮ್ಮ ಜೀವನದಲ್ಲಿ ಅನಿವಾರ್ಯವಾಗಿ ಇಲ್ಲಿ ಮತ್ತು ಅಲ್ಲಿ ಒಡೆದು ಹೋಗುವ ಭಾಗಗಳಿವೆ.
그러나 깨어지는 그것을 통해서 얻어지는 것이 무엇인가가 중요합니다.
ಎಷ್ಟಾದರೂ ಮುಖ್ಯವಾದ ವಿಷಯವೆಂದರೆ ಒಡೆದು ಹೋದದ್ದರ ಮೂಲಕ ಏನನ್ನು ಪಡೆಯಲಾಗುತ್ತದೆ ಎಂಬುದಾಗಿದೆ.
우리는 이 땅에서의 여러 가지 깨어지는 일들로 인해서 천국이라는 것을 얻습니다.
ಈ ಭೂಮಿಯ ಮೇಲೆ ಒಡೆಯಲ್ಪಟ್ಟ ವಿವಿಧ ವಿಷಯಗಳ ಮೂಲಕ ನಾವು ಪರಲೋಕರಾಜ್ಯವನ್ನು ಪಡೆಯುತ್ತೇವೆ.